ನಂದ ಗೋಕುಲದೊಳಗೆ ಆಡುವ ನಂದ ಚಂದ ಗೋಪಿಯ ಕಂದ, Rajipa Manimaya Ratna Pithdali Rajadhiraja Srirama Kulliralu, ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು ಪೂಜಿದ ಶ್ರೀಗಂಧ ಪರಿಮಳವು.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಬಗು ವಿಶೇಷ ಕಾರ್ಯಕ್ರಮ ಮಾಲಿಕೆಗೆ ಸ್ವಾಗತ. ನಮ್ಮ ಜನಪದ ಸಂಸ್ಕೃತಿಯ ಅತ್ಯಂತ ಶ್ರೀಮಂತವಾಗಿರುವಂತಹ ಒಂದು ಕಲೆ ಅದು ಶೋಭಾನೆ. ಈ ಶೋಭಾನೆಯನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಒಂದು ವಿಶೇಷ ಕಾರ್ಯಕ್ರಮ ಮಾಲಿಕೆಯನ್ನು ಸುದ್ದಿ ಚಾನೆಲ್ ಆರಂಭಿಸಿದೆ. ಇದು ಎರಡನೆಯ ಮಾಲಿಕೆ, ಎರಡನೆಯ ಎಪಿಸೋಡ್. ಇವತ್ತು ನಮ್ಮೊಂದಿಗಿರುವವರು ಐವರ್ನಾಡು ಗ್ರಾಮದ ದೊಡ್ಡಮನೆ ಸಾವಿತ್ರಿ ಬಾಲಕೃಷ್ಣ ಇವರು. ಇವರು ಕೂಡ ಅನೇಕ ವರ್ಷಗಳಿಂದ ಶೋಭಾನೆ ಹಾಡುಗಳನ್ನು ಹಾಡ್ತಾ ಇದ್ದಾರೆ. ಅವರೊಂದಿಗೆ ಮಾತುಕತೆಯನ್ನು ನಡೆಸೋಣ, ಜೊತೆಗೆ ಅವರ ಹಾಡುಗಳನ್ನು ಕೂಡ ಕೇಳೋಣ. ಸಾವಿತ್ರಕ್ಕ ನಮಸ್ತೆ.
ನಮಸ್ತೆ.
ಈ ಸೋಬಾನೆ ಸೊಬಗು ಎನ್ನುವಂಥ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಇದು ಎರಡನೇ ಎಪಿಸೋಡ್. ಆರಂಭಿಸುವ ಮುನ್ನ ನಿಮ್ಮ ಈ ಕೌಟುಂಬಿಕ ಹಿನ್ನೆಲೆ ಏನು?
ನಾವು ಮಡ್ತಿಲ ಫ್ಯಾಮಿಲಿ ನಮ್ಮದು.
ಹ್ಮ್
ಮಡ್ತಿಲ ಅಂದ್ರೆ ಅದು ಇಲ್ಲಿ ದೊಡ್ಡ ಮನೆ, ಆದಿ ಮನೆ ಅಂತ ಬರ್ತದೆ. ಆದಿ ಮನೆ ದೊಡ್ಡ ಮನೆಯಿಂದ ನಾವು ಆ ದೊಡ್ಡ ಮನೆಯಿಂದ ಇಲ್ಲಿಗೆ ಬಂದು ಇಲ್ಲಿ ಕೂಡ ದೊಡ್ಡ ಮನೆ ಅಂತ ಹೆಸರು.
ಹಾಂ,
ಆದರೆ ಫೇಮಸ್ ಆಗಿ ಮಡ್ತಿಲ ಅಂತೇಳಿ ಹೇಳೋದು, ದೊಡ್ಡ ಮನೆ ಮಡ್ತಿಲ ಅಂತ.
ಓಕೆ. ಹ್ಞೂ ಮನೆಯವರು
ಮನೆಯವರು ಕೃಷಿ, ನಾವು ಕೃಷಿ ಕಾಯಕದ.
ಕೃಷಿ. ಹ್ಞೂ ಹ್ಞೂ
ಅವರು ಎಂಪ್ಲಾಯ್ ಆಗಿದ್ದರು, ಇದು ರಬ್ಬರ್.
ಹಾಂ, ಬಾಲಕೃಷ್ಣ ಗೌಡ್ರು. ಹ್ಞೂ ಹ್ಞೂ
ಹೌದೌದು. ಆಮೇಲೆ ಈಗ ರಿಟೈರ್ಡ್ ಆಗಿ ಮನೆಯಲ್ಲಿದ್ದಾರೆ.
ಓಕೆ.
ನಾವು ಕೃಷಿ ಮಾಡಿಕೊಳ್ಳೋದು.
ಮಕ್ಕಳು?
ಮಕ್ಕಳು, ದೊಡ್ಡ ಮಗ ವಿಜಿತ್ ಕುಮಾರ್, ಅವನು ಮನೆಯಲ್ಲಿದ್ದಾನೆ.
ಹ್ಞೂ ಹ್ಞೂ
ಸೊಸೆ ಕೂಡ ಮನೆಯಲ್ಲಿದ್ದಾಳೆ. ಸಣ್ಣ ಮಗ ಲೋಹಿತ್ ಕುಮಾರ್, ಅವನು ದುಬೈಯಲ್ಲಿದ್ದಾನೆ.
ಓಕೆ ಓಕೆ
ಸೊಸೆ ಮಂಗಳೂರಲ್ಲಿ ನರ್ಸ್ ಆಗಿದ್ದಾಳೆ.
ಓಕೆ. ಈ ಒಂದು ಸೋಬಾನೆ ಹಾಡುಗಳನ್ನು ಹಾಡಲಿಕ್ಕೆ ಯಾವಾಗ ಕಲ್ತ್ರಿ?
ನಾನು ಎಂಬತ್ತ ಏಳರಿಂದ ಎಂಬತ್ತೇಳು ಎಂಬತ್ತೆಂಟರಿಂದ
ಹ್ಞೂ ಹ್ಞೂ ಹೇಗೆ ಬಂತು ಈ ಕಲೆ ನಿಮಗೆ?
ಆದರೆ ನಾನು ನಾ ಅಮ್ಮ ಎಲ್ಲ ಹೇಳಿಕೊಂಡಿದ್ರು, ಬಟ್ ನಾನು ಹೀಗೆ ಮದುವೆಗೆಲ್ಲ ಹೋದಾಗ ನಾನೇ ಒಟ್ಟೆ ನಾನೇ ಕಲ್ತು ಕಲ್ತ್ಕೊಂಡದ್ದು.
ಹ್ಞೂ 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 ಹ್ಞೂ
ಹೇಳಬೇಕು ಅಂತ ಒಂದು ಇಂಟ್ರೆಸ್ಟ್ ಇತ್ತು.
ಹ್ಞೂ
ನಾನು ಹೀಗೆ ಮದುವೆಗಳಿಗೆ ಹೋದಾಗ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ, ಆರಂಭಿಸೋಣ. ಮೊದಲನೆಯ ಸೋಬಾನೆ ಹಾಡು ಯಾವ ಸಂದರ್ಭದ, ಯಾವ ಹಾಡು ಹಾಡ್ತೀರಿ?
ನಾನೀಗ ಇದು ಎಣ್ಣೆ ಅರಿಶಿನ ಆಗಿ ಮದುಮಗಳು ಮದುಮಗ ಅಥವಾ ಮದುಮಗಳನ್ನು ಒಳಗೆ ಇದು ಚಪ್ಪರದ ಅಡಿಗೆ ಕರ್ಕೊಂಡು ಬರುವಾಗ ಹೇಳುವಂಥ ಒಂದು ಸೋಬಾನೆ ಹೇಳ್ತೇನೆ.
ಹ್ಞೂ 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 ಸರಿ.
ನಂದ ಗೋಕುಲದೊಳಗೆ ಆಡುವ ನಂದ ಚಂದ ಗೋಪಿಯ ಕಂದ, ಬಂದು ಮಧುರೆಲಿ ಮಾವ ಕಂಸನ ಕೊಂದ, ಮಂದರದರ ಗಿರಿಧರ ಗೋಪಾಲಗೆ ಕುಂದಣದಾರತಿಯ ಬೆಳಗಿರೆ. ಬೆಣ್ಣೆ ಮಾರಲು ಹೋಗಿ ಗೊಲ್ಲರ ಹೆಣ್ಣಿಗೆ ಮರುಳಾಗಿ, ಚೆನ್ನಯ್ಯ ಮನೆ ಮನೆ ಹಾಲು ಮೊಸರನು ಕದ್ದು, ಕಣ್ಣ ಸನ್ನೆಯ ಮಾಡಿ ಕರೆದ ಕೃಷ್ಣಯ್ಯಗೆ ಹೊನ್ನಿನಾರತಿಯ ಬೆಳಗಿರೆ. ಜಲಜಾಕ್ಷಿಯರೆಲ್ಲರೂ ಜಲಕ್ರೀಡೆ ಸಮಯದೊಳು ಉಡುವ ಸೀರೆಯ ಕದ್ದು ಕಡಹದ ಮರವೇರಿ ಹುಡುಕು ಮಾಡುವ ನಮ್ಮ ಒಡೆಯ ಶ್ರೀ ಕೃಷ್ಣಯ್ಯಗೆ ಹೊನ್ನಿನಾರತಿಯ ಬೆಳಗಿರೆ. ಸೋಬಾನೆ.
ಸಾವಿತ್ರಿ ಅಕ್ಕ, ಈ ಒಂದು ನಮ್ಮ ಸಂಸ್ಕೃತಿ ಆಚರಣೆಗಳಲ್ಲಿ ಈ ಶೋಭಾನೆಗಳ ಪ್ರಾಧಾನ್ಯತೆ ಎಷ್ಟು ಅಂತ?
ಪ್ರಾಧಾನ್ಯತೆ ಹೇಳಿದರೆ ಈಗೆಲ್ಲ ಪಾಶ್ಚಾತ್ಯಗಳಿಗೆ ಜನಗಳು ಮಾರು ಹೋಗೋದು, ಆದರೆ ಮೊದಲು ಆ ಒಂದು ಕಲೆಗೆ ತುಂಬ ಪ್ರಾಧಾನ್ಯತೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆಂತ ಹೇಳಿದರೆ ಇದು ಸೋಬಾನೆ ಅಂತ ಹೇಳೋದು ಅದು ಒಂದು ಅವರ ಮನಸ್ಸಿಗೆ ಒಂದು ಉಲ್ಲಾಸಕ್ಕೋಸ್ಕರ, ಅದ್ರ ಒಂದು ಅವರು ಬರುವಾಗ ಅಂದರೆ ದೇವರಿಗೆ ಹೋಲಿಸುವಂಥ ಒಂದು ಆ ಮದುಮಕ್ಕಳಿಗೆ ಅಷ್ಟೊಂದು ಇದಿತ್ತು, ಬೆಲೆ ಇತ್ತು.
ಹ್ಮ್ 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 ಓಕೆ.
ಆ ಮದುಮಕ್ಕಳಂತ ಹೇಳಿದ್ರೆ ಅವ್ರು ದೇವರಿಗೆ ಸಮಾನ ಅಂತೇಳಿ ಅವರಿಗೆ ಈ ದೇವರ ಆರತಿಗಳನ್ನು ಅವರಿಗೆ ಹೇಳುವಂಥ ಹಾಂ
ಹ್ಮ್ ಹ್ಮ್ ಎಸ್. ಜೊತೆಗೆ ಆ ಹೇಳುವ ಹಾಡುಗಳಲ್ಲಿ ಕೂಡ ಒಂದು ಸಂದೇಶ, ಕತೆ ಇರ್ತಾ ಇತ್ತು.
ಆ ಸನ್ ಹೌದು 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 ಕಟ್ಟುನಿಟ್ಟುಗಳು ಕೂಡ ಇದೆ.
ಸರಿ, ಓಕೆ.
ಅದು ತುಂಬ ಹಾಗೆ.
ಮುಂದಿನ ಹಾಡು.
ಮುಂದಿನ ಹಾಡು ಇದು ಶೇಷೋಪಚಾರಕ್ಕೆ ಕೂತೊಳಗೆ ಏಳಿಸುವಾಗ ಒಂದು ಆರತಿ ಉಂಟು, ಅದನ್ನು ಹೇಳ್ತೇನೆ.
ಹ್ಮ್ ಹ್ಮ್ ಸರಿ ಸರಿ.
Rajipa Manimaya Ratna Pithdali Rajadhiraja Srirama Kulliralu, ರಾಜೀವಾಂಬಕಿ ಸೀತೆ ಎಡದಳೋ ಪಿರಲು, ರಾಜವದನೆಯರು ಹರಿವಾಣದಲ್ಲಿ ರಾಜಿಸುವ ರತಿಯ ಬೆಳಗಿರೆ. ಕನಕ ಕುಂಡಲಹಾರ ಕನಕಾಲಂಕೃತೆಗೆ, ಕನಕಾಭರಣದಿ ಕಮಲನಯನನಿಗೆ ಕನಕಾದಾರತಿಯ ಬೆಳಗಿರೆ. ಮುತ್ತಿನೋಲೆಯ ಹಾರ ಪದಕವಿಟ್ಟವಳು, ಮುತ್ತಿನ ಬೊಟ್ಟು ಮೂಗುತಿ ಇಟ್ಟವಳು, ಮುತ್ತಿನ ಕಡಗ ಮುಂಗೆಯಳೋ ಪಿರಲು, ಮುತ್ತೈದೆಯರು ರಘುತಮ ಸೀತೆಗೆ ಮುತ್ತಿನಾರತಿಯ ಬೆಳಗಿರೆ.
ದಶರಥ ರಾಯನ ಶಿಶುವೆನಿಸಿದವಗೆ ದಶಶಿರನ ಕೊರಳನು ಕತ್ತರಿಸಿದವಗೆ ಚತುರ್ದಶ ಭುವನ ಒಳಿದಾತಗೆ ದಶವಿಧದಲ್ಲಿ ಸೀತೆ ರಾಮನ ಚರಣಕ್ಕೆ ಕುಶಲಾಧಾರತಿಯ ಬೆಳಗಿರೆ. ನಾರದ ವಂದ್ಯಗೆ ನಂದ ಕಂದನಿಗೆ ನಾರಿ ದ್ರೌಪದಿಗೆ ಕ್ಷಯನೀತವಗೆ ನಾರದ ಮುಖ್ಯ ಜಾಮಿಳನ ರಕ್ಷಿಸಿದವಗೆ ನಾರಾಯಣ ನಮೋ ನಮೋ ಎಂದು ಸ್ತುತಿಸಿದ ನಾರಿಯಾರತಿಯ ಬೆಳಗಿರೆ ಸೋಬಾನೆ.
ವೀಕ್ಷಕರೇ, ನಮ್ಮ ಜನಪದ ಆಚರಣೆಗಳಿಗೆ ಸಂಭ್ರಮದ ಮುಖ ಕೂಡ ಇದೆ, ಒಂದು ಸಂದೇಶದ ಮುಖ ಕೂಡ ಇದೆ. ಹಾಗಾಗಿ ನಮ್ಮೆಲ್ಲ ಆಚರಣೆಗಳ ಹಿಂದೆ ಒಂದು ಕಟ್ಟುಪಾಡು ಇರ್ಬೋದು, ಒಂದು ಏನೋ ಏನಾದರೂ ಒಂದು ಸಂದೇಶವನ್ನು ಈ ಸಮಾಜಕ್ಕೆ ನೀಡುವಂಥ ನಮ್ಮ ಕೌಟುಂಬಿಕ ಸಂಗತಿಗಳಿರ್ಬೋದು, ಇನ್ನಿತರ ಆಚರಣೆಗಳಿಗೆ ಸಂಬಂಧಪಟ್ಟದ್ದಿರ್ಬೋದು, ಇದೆಲ್ಲವೂ ಕೂಡ ಇದೆ. ಸಾವಿತ್ರಕ್ಕ, ನೀವು ಎಷ್ಟು ಸೋಬಾನೆಗಳನ್ನು ಹೇಳ್ತೀರಿ?
ನಾನು ಅಷ್ಟು ಮದ್ರಂಗಿ ಮದ್ರಂಗಿಗೆ ಒಂದು ಎಣ್ಣೆ ಅದೊಂದು, ಮತ್ತೆ ಇವಾಗ ಒಂದು ಸೋಬಾನೆ ಒಂದು ಎರಡು ಮೂರು ಸೋಬಾನೆ, ಮತ್ತೆ ತುಪ್ಪ ತಕೊಂಡು ಹೋಗಿ ಬರುವಾಗ, ಈಗ ಹುಡುಗಿ ಆದರೆ ತುಪ್ಪ ತಕೊಂಡು ಹೋಗಿ ಬರುವಾಗ ಒಂದು ಎರಡು ಸೋಬಾನೆ ಹೇಳ್ತೇನೆ.
ಹ್ಮ್ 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 ಸರಿ, ಬಹುಶಃ ಈ ಪರಿಸರದಲ್ಲಿ ಶುಭ ಕಾರ್ಯಗಳು ಅಂತ ನಡೆಯುವ ಸಂದರ್ಭದಲ್ಲಿ ನೀವೇ ಹೋಗ್ತೀರಾ?
ಹಾಂ ಹೌದು, ಹಾಂ ನಾನೇ ಹೋಗ್ತೇನೆ ಹೆಚ್ಚಾಗಿ, ಎಲ್ಲರೂ ಕರೀತಾರೆ ಹೋಗ್ತೇನೆ.
ಓಕೆ, ಸರಿ. ಹಾಂ, ಮುಂದಿನ ಹಾಡು.
ಹೌದು. ಮುಂದಿನ ಹಾಡು ಹೆಣ್ಣು ಇಳಿಸಿಕೊಡುವಾಗ ಹೇಳುವಂಥ ಹಾಡನ್ನು ಹೇಳ್ತೇನೆ.
ಸರಿ.
ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಪಡೆಯಿರಿ ಮಗಳನ್ನು ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನು ತುಂಬಲೊಪ್ಪಿಸುವೆವು. ಮರೆಮೋಸ ಕೊಂಕುಗಳ ನರಿಯಳಿವಳು ಇನಿತು ವಿಶ್ವಾಸವನು ಕಂಡರಿಯಳಿವಳು. ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದವಳು ಕಠಿಣಗಳ ನೆಳಲ್ ಸುಳಿಯಳ ದುರಿ ಬಾಡುವಳು. ಹಿರಿಮಂಜು ಬಳಲಿದ ಹೂವಿನಂತೆ ಸುಖದಲ್ಲಿ ದುಃಖದಲ್ಲಿ ಎಲ್ಲ ದೆಸೆ ಇರುವಿನಲಿ ನಿಮ್ಮ ಪಾಲಿಗೆ ನಿಲ್ಲುವ ಕುವರಿಗಿವಳು. ನಿಮಗಿವಳು ನೀಡುತಿಹ ಹಾಲು ಹಣ್ಣುಗಳ ಸವಿ ಎಂದೆಂದು ಇವಳ ನಡೆ ನಿಮ್ಮ ಪರವಾಗಿ. ನಿಮ್ಮ ಕೀರುತಿ ಬೆಳೆಯಲಿವಳ ಸೌಜನ್ಯದಲ್ಲಿ ನಿಮ್ಮ ಕುಲಶೀಲಗಳು ಪರಿಮಳಿಸಲಿ.
ಜೀವನದ ಸಾಗರದಿ ಸಂಸಾರ ನೌಕೆಯನು ಆದರಿಪ ಹುಟ್ಟಿನಂತಿಹ ಜೀವಿಯವಳು, ಕೈ ಬಿಡದೆ ಕಾವುದೇ ಪ್ರೇಮದಿಂದಲನು ದಿನವು ಇಂದಿನಿಂದೆಂದಿಗೂ ನಿಮ್ಮವಳು ಮುಂದೆ. ಅವರೇ ತಾಯಿಗಳು ಸಕರು ಭಾಗ್ಯವನ್ನು ಬೆಳೆಸುವರು, ಅವರೇ ನಿನ್ನ ದೇವರುಗಳು. ಅತ್ತೆ ಮಾವಂದಿರನು ತಾಯಿ ತಂದೆ ಎಂದರಿತು ನಿತ್ಯ ನಿರ್ಮಲೆಯಾಗಿ ಸೇವೆಯನ್ನು ಮಾಡು. ಪತಿಯೇ ದೇವರು ನಿನಗೆ ಬೇರೆ ದೇವರು ಇಲ್ಲ, ಪತಿಯೇ ಗತಿ ನಿನಗೆ ಪತಿಯೇ ಸರ್ವಸ್ವವು. ಪಾದ ಸೇವೆಯ ಮಾಡು ದಾಸಿಯಂತಿರು ನೀನು, ಪತಿಯ ಗೃಹ ಕೃತ್ಯದಳು ಮಂತ್ರಿ ನೀನವಗೆ. ಉಣಿಸುಗಳ ನೀಯಲಾತನ ಮಾತೆಯೇ ನೀನು, ಪ್ರೀತಿಯಿಂದೊಡಗೂಡಿ ಸಂತಸದಿ ಬಾಳು. ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಆ ಮನೆಯೇ ನಿನ್ನವರು ನಿನ್ನವರು ಮುಂದೆ. ಮಗಳೇ ನಾನೇನು ಕೊಡಲಿ ನಿನಗೆ, ಹೋಗುವಾಗ ಅಗಲಿಕೆಯ ಉಪದೇಶ ನಿನಗೆ. ಬಡತನದಿ ಬೆಂದು ಬಡವಾಗಿರುತ್ತಿರ್ದು ಕಡು ಮಮತೆಯಲಿ ನಿನ್ನ ಸಾಕಿಸಲಹಿದೆನು. ಅಡಿಗಡಿಗೆ ಬರುತ್ತಿದ್ದ ತೊಡರುಗಳ ಸಹಿಸಿ ಬಡತನದ ಕಡಲಿನಲ್ಲಿ ದಡ ಸೇರುತ್ತಿರ್ದೆ. ಮಗಳೇ ನಾನೇನು ಕೊಡಲಿ ನಿನಗೆ, ದೇವರೀತಿಹ ವಸ್ತು ವಾಹನವ ಕೊಡಲೆ. ಪತಿಗೆ ಸತಿ ಎಂಬ ಶ್ರುತವಚನವನ್ನು ಮಗಳೇ ನೀ ನಡೆಸುತ್ತ ಬಾಳು. ನಿಲ್ಕಣ್ಣೊರಸಿಕೊಳ್ಳ್ ಮುದ್ದು ನೀನಳದಿರೋ, ತಾಯಿರ ತಂದೆಯಿರ ಪಡೆಯಿರಿವಳ. ಎರಡು ಮನೆಗಳ ಹೆಸರು ಖ್ಯಾತಿಗಳು ಉಳಿವಂತೆ, ತುಂಬಿದ ಆಯುಷ್ಯದಲ್ಲಿ ಬಾಳಿ ಬದುಕು ಮಗಳೇ.
ಸಾವಿತ್ರಕ್ಕ, ಬಹುಶಃ ಈ ಹಾಡು ಯಾವುದೇ ಯಾವ ಕಾಲದಲ್ಲಿ ನಮ್ಮ ಜನಪದರು ಹಾಡಿರುವಂಥದ್ದು, ಪರಂಪರೆಯಿಂದ ಪರಂಪರೆಗೆ ದಾಟಿಕೊಂಡು ಬಂತು. ಇವತ್ತಿಗೂ ಕೂಡ ತುಂಬ ಅದ್ಭುತವಾದ ಸಾಹಿತ್ಯ ಮತ್ತು ಈಗ ಅದನ್ನು ಕೇಳುವಾಗಲೂ ಕೂಡ ಕಣ್ಣು ಮಂಜಾಗುವಂಥ, ಬಹುಶಃ ನೀವೀಗ ಅದನ್ನು ಹೇಳುವ ನಿಮ್ಮ ಮನೆಯ ನಿಮ್ಮ ಮದುವೆಯ ಸಂದರ್ಭವನ್ನು ನೆನಪಿಸುವಂಥ ಸಂದರ್ಭ ಅಲ್ವಾ? ಖಂಡಿತವಾಗಿಯೂ ಅತ್ಯಂತ ಭಾವನಾತ್ಮಕವಾದ ಹಾಡು. ಇಂಥ ಅನೇಕ ಹಾಡುಗಳನ್ನು ನಮ್ಮ ಜನಪದರು ಹಾಡಿದ್ದಾರೆ ಎನ್ನುವುದು ಖಂಡಿತವಾಗಿ ಒಂದು ಹೆಮ್ಮೆಯ ಸಂಗತಿ.
ನೀವು ನಿಮ್ಮ ಹಿರಿಯರಿಂದ ಇದನ್ನು ಕಲ್ತೀರಿ, ನೀವು ಇದನ್ನು ದಾಟಿಸಲಿಕ್ಕೆ ಪ್ರಯತ್ನ ಏನಾದರೂ ಮಾಡ್ತಾ ಇದ್ದೀರಾ?
ಹೌದು, ನಮ್ಮ ದೊಡ್ಡ ಸೊಸೆಗೆ ಕಲಿಸ್ಬೇಕಂತ ಪ್ರಯತ್ನ ಮಾಡ್ತಿದ್ದೇನೆ.
ಓಕೆ, ಖಂಡಿತವಾಗಿ ಒಳ್ಳೆಯ ಕಾರ್ಯ. ಕೊನೆಯ ಇನ್ನೊಂದು ಹಾಡು.
ತುಪ್ಪ ತೆಕ್ಕೊಂಡು ಹೋಗಿ ಹುಡುಗಿ ಆದರೆ ತುಪ್ಪ ತೆಕ್ಕೊಂಡು ಕೊಟ್ಟ ಹುಡುಗಿ ತುಪ್ಪ ತೆಕ್ಕೊಂಡು ಬರುವಾಗ ಹೇಳುವಂಥ ಒಂದು ಸೋಬಾನೆ.
ಹ್ಞೂ ಹ್ಞೂ ಸರಿ.
ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು ಪೂಸಿದ ಶ್ರೀಗಂಧ ಪರಿಮಳವು ಲೇಸಾಗಿ ಪದ್ಮಹಾವಿಗೆಯನ್ನು ಧರಿಸಿದ ವಾಸುದೇವನಿಗೂ ವನಿತೆ ಶ್ರೀಲಕ್ಷ್ಮಿಗೂ ಬಾಸಿಂಗಾದಾರತಿಯ ಬೆಳಗಿರೆ. ಕಂ ಕುಂಕುಮ ಕಸ್ತೂರಿ ಪರಿಪರಿಣಾಮ ಶಂಖಚಕ್ರವನ್ನೇ ಧರಿಸಿದ ನಮ್ಮ ಬಿಂಕದಿಂದಲೇ ನಾಟ್ಯಗಳಾಡುವ ನಮ್ಮ ಭಾವಜನಯ್ಯ ಬಾಲಗೋಪಾಲಗೆ ವನಿತೆ ಶ್ರೀಲಕ್ಷ್ಮಿಗೂ ಬಾಸಿಂಗಾದಾರತಿಯ ಬೆಳಗಿರೆ. ಹದಿನಾರು ಸಾವಿರ ಸ್ತ್ರೀಯರ ನೊಡಗೊಂಡು ಚದುರಂಗ ಪಗಡೆಯ ನೊಳಾಡಿದ ನಮ್ಮ ವನಿತೆ ಶ್ರೀಲಕ್ಷ್ಮಿಗೂ ಬಾಸ್ ಕುಂಕುಮಾದಾರತಿಯ ಬೆಳಗಿರೆ. ತೆತ್ತಿಸ ಕೋಟಿ ದೇವರ್ಗಳನ್ನೊಳಗೊಂಡು ಹತ್ತವತಾರದೊಳಾಡಿದ ನಮ್ಮ ಒಡೆಯ ಶ್ರೀಕೃಷ್ಣಯ್ಯಗೆ ಮುತ್ತಿನಾರತಿಯ ಬೆಳಗಿರೆ ಸೋಬಾನೆ.
ಆಧುನಿಕವಾದ ಜೀವನ ಪದ್ಧತಿಯಿಂದ ನಮ್ಮ ಅನೇಕ ಕಲೆಗಳು, ಜಾನಪದ ಆಚರಣೆಗಳು, ಸಂಸ್ಕೃತಿ, ಸಂಸ್ಕಾರ ಎಲ್ಲವೂ ಕೂಡ ತೆರೆಯ ಮರೆಗೆ ಒಂದು ಹೋಗುವಂಥ ಸನ್ನಿವೇಶ. ಬಹುಶಃ ಆ ನಿಟ್ಟಿನಲ್ಲಿ ಈ ಒಂದು ಶೋಭಾಲೆ ಸೋಬಾನೆ ಕಲೆ ಏನಿದೆ ಅದು ಆ ರೀತಿ ಆಗಬಾರ್ದು. ಅದನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಈ ಸುದ್ದಿ ಒಂದು ಮಹತ್ವದ ಕಾರ್ಯವನ್ನು ಹಮ್ಮಿಕೊಂಡಿದೆ.
ಹೌದು, ಹಾಂ, ಹೌದು,
ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ತುಂಬ ಖುಷಿ ಆಗ್ತದೆ ಸರ್.
ಹ್ಞೂ
ಅಂದರೆ ಈಗಿನ ಮಕ್ಕಳಿಗೆ ಇದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಯಾವುದು ಈಗ ಗೊತ್ತು ಸರ್, ಮೊಬೈಲು ಹಾಡುಗಾರಿಕೆ ಮತ್ತು ಪಿಕ್ಚರ್ ಅಂತ ಪದ್ಯಗಳನ್ನೇ ಮಕ್ಕಳು ಜಾಸ್ತಿ ಹಾಡೋದು.
ಹ್ಞೂ ಮೊಬೈಲ್. ಹ್ಞೂ ಹ್ಞೂ ಹ್ಞೂ
ಈ ಇದನ್ನು ಯಾರು ಕೂಡ ಅಂದರೆ ಕೆಲವರಿಗೆ ತುಂಬ ಇಷ್ಟ, ಕೆಲವರಿಗೆ ಅದು ಕೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ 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 ಓಕೆ
ಹಾಗೆ ಅಂದರೆ ತುಂಬ ಈ ಕಾರ್ಯಕ್ರಮವನ್ನು ನೀವು ಹಮ್ಮಿಕೊಂಡ ತುಂಬ ಖುಷಿ ಆಯಿತು.
ಓಕೆ
ಇನ್ನು ಮುಂದಿನ ಪೀಳಿಗೆಗೆ ಅದೊಂದು ಮಾದರಿ ಆಗಬೇಕು ಅಂತ ನಾನು ಅನಿಸಿಕೆ.
ಹ್ಞೂ ಓಕೆ. ಪ್ರಿಯ ವೀಕ್ಷಕರೇ, ಇದು ಸೋಬಾನೆ ಸೊಬಗು ಕಾರ್ಯಕ್ರಮದ ಎರಡನೇ ಎಪಿಸೋಡ್. ಸಾವಿತ್ರಿ ಬಾಲಕೃಷ್ಣ ದೊಡ್ಡಮನೆಯವರು ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ, ಅದರ ಅರ್ಥವನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಈ ಕಲೆ ಯಾಕೆ ಉಳಿಬೇಕು ಎನ್ನುವ ಮನದ ಮಾತುಗಳನ್ನು ಕೂಡ ಆಡಿದ್ದಾರೆ. ನೀವ್ಯಾರಾದರೂ ಸೋಬಾನೆ ಹಾಡುಗಳನ್ನು ಹಾಡ್ತಿದ್ದರೆ ನಮ್ಮ ಗಮನಕ್ಕೆ ತನ್ನಿ, ನಾವು ಕೂಡ ನಿಮ್ಮ ಹಾಡುಗಳನ್ನು ಕೂಡ ದಾಖಲೀಕರಣ ಮಾಡಿ ಅದನ್ನು ಪ್ರಸಾರ ಮಾಡುವಂತಹ ಕಾರ್ಯವನ್ನು ಕೂಡ ಮಾಡ್ತೇವೆ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಈ ಲಿಂಕನ್ನು ಶೇರ್ ಮಾಡಿಕೊಳ್ಳಿ ಎನ್ನುವ ವಿನಂತಿಯೊಂದಿಗೆ ಈ ಐವರ್ನಾಡು ಗ್ರಾಮದ ದೊಡ್ಡ ಮನೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಮತ್ತು ರಿಪೋರ್ಟರ್ ಯಶಿತ್ ಕಾಳಮನೆ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು ಇನ್ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.